ರಾಜ್ಯದಲ್ಲಿ ರಾಜಕೀಯವಾಗಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನ ಸಚಿವರುಗಳು, ಶಾಸಕರುಗಳು ಕ್ರಾಂತಿಯೂ ಇಲ್ಲ ಭ್ರಾಂತಿಯೂ ಇಲ್ಲ, ಎಲ್ಲ ಶಾಂತಿ ಅಂತ ಹೇಳ್ತಾ ಇದ್ರು. ಒಳಗೆ ಆ ತರದ ಬೆಳವಣಿಗೆಗಳು ನಡೀತಾ ಇಲ್ಲ. ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾತು ನಡೆ ನುಡಿ ಬದಲಾಗಿದೆ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನ ಇಟ್ಟು ಮುಂದುವರಿತೀನೋ ಇಲ್ವೋ ಅನ್ನೋ ಅನುಮಾನವನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಹೇಳಿಕೆಗಳು ಕೂಡ ಈ ಗೊಂದಲಕ್ಕೆ ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಇದರ ಜೊತೆಗೆ ದಲಿತ ಮುಖ್ಯಮಂತ್ರಿಯ ಬೇಡಿಕೆ ಮತ್ತೆ ಮುನ್ನೆಲೆಗೆ ಬಂದಿದ್ದು ಕೆ ಎಚ್ ಮುನಿಯಪ್ಪ, ಹಾಗೆ ಮಹದೇವಪ್ಪ, ಡಾಕ್ಟರ್ ಜಿ ಪರಮೇಶ್ವರ್ ಇವರೆಲ್ಲರೂ ಮಾತನಾಡ್ತಾ ಇದ್ದಾರೆ. ಕೆಲವು ದಲಿತ ನಾಯಕರ ಸಭೆ ಕೂಡ ಆಗಿದೆ. ಈ ನಡುವೆನೆ ದಿನೇಶ್ ಗುಂಡೂರಾವ್ ಹಾಗೇನೆ ಸಚಿವ ಕೃಷ್ಣ ಬೈರೇಗೌಡ ದೆಹಲಿಗೆ ತೆರಳಿ ಕೆಲವು ನಾಯಕರನ್ನ ಭೇಟಿಯಾಗಿದ್ದಾರೆ. ದೆಹಲಿಗೆ ತೆರಳಿದ್ದಂತ ಡಿ ಕೆ ಶಿವಕುಮಾರ್ ವಾಪಸ್ ಬಂದಿದ್ದಾರೆ. ರಾಹುಲ್ ಗಾಂಧಿ ಅವರ ಭೇಟಿ ಆಗದೆ ಆ ಬಿಹಾರ ಚುನಾವಣೆಯ ಎರಡನೇ ಹಂತದ ಮತದಾನ ಮುಗಿದ ನಂತರದಲ್ಲಿ ಮತ್ತೆ ಅವರು ಭೇಟಿ ಕೊಡ್ತಾರೆ. ಹಾಗೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಭೇಟಿ ಕೊಡ್ತಾರೆ. ಹಾಗಾಗಿ ಏನ್ ಬೆಳವಣಿಗೆಗಳು ಆಗತ್ತೆ ಅನ್ನೋ ಬಹಳ ದೊಡ್ಡ ಕುತೂಹಲ ಚರ್ಚೆ ಇದೆ. ಸಂಪುಟ ಪುನರಚನೆ ಖಚಿತ ಅಂತ ಮೂಲಗಳು ತಿಳಿಸ್ತಾ ಇದೆ. ಅದು ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಜೊತೆಗ ಅಥವಾ ಅದೆಲ್ಲದೆ ಬರೀ ಸಂಪುಟ ಪುನರ್ರಚನೆಯನ್ನ, ಆ ಪುನರ್ರಚನೆ ಆದ್ರೆ ಏನ್ ಆಗತ್ತೆ ಅನ್ನೋ ಈ ಎಲ್ಲಾ ಬೆಳವಣಿಗೆಗಳಿದೆ. ಇದೆಲ್ಲದರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರಾಗಿರುವ ಆರ್ ಎಚ್ ನಟರಾಜ್ ಅವರಿದ್ದಾರೆ. ನಮಸ್ಕಾರ ನಟರಾಜ್ ಅವರೇ.
ನಮಸ್ಕಾರ.
ನಿಮ್ Point of View ಏನು? ರಾಜಕೀಯವಾಗಿ ಬಹಳ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ರಾಜಣ್ಣ ಅವರು ಹೇಳ್ತಾ ಇದ್ದಾರೆ ಅನಿವಾರ್ಯ ಸಿದ್ದರಾಮಯ್ಯನವರು ಅಂತ. ಈ ತರದ ಅನೇಕ ಹೇಳಿಕೆಗಳು ಬೇರೆ ಬೇರೆ ನಾಯಕರಿಂದ ಬರ್ತಾ ಇದೆ, ದೊಡ್ಡ ಬೆಳವಣಿಗೆಗಳಾಗ್ತಾ ಇದೆ. ತಮ್ಮ ಮೂಲಗಳ ಪ್ರಕಾರವಾಗಿ ಮತ್ತು ತಮ್ಮ Point of View ನಲ್ಲಿ ಈ ಬೆಳವಣಿಗೆಯನ್ನ ಹೇಗ್ ನೋಡ್ತೀವಿ?
ಒಟ್ಟು ಇದು ಒಂದು ರೀತಿಯಾದ ಗೊಂದಲಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಮೊದಲಾಗಿ ಏನು ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದ ಒಂದು ಒಂದು ಮಾತನ್ನ ಹೇಳ್ತಾ ಇದ್ರು. ಮೊದಲು ಹೇಳಿದ್ರು ಐದು ವರ್ಷಗಳ ಅವಧಿಗೆ ನಾನೇ ಮುಖ್ಯಮಂತ್ರಿ ಎನ್ನುವಂತ ಮಾತನ್ನ ದೆಹಲಿಗೆ ಹೋಗಿ ಹೇಳಿದ್ರು. ಆ ಮೂಲಕ ಈ ಕುರಿತಾಗಿ ನಡೆಯುವಂತ ಎಲ್ಲ ಚರ್ಚೆಗಳಿಗೆ ಒಂದು ಚೆಕ್ ಅಂತ ಇಟ್ಟಿದ್ರು. ಆದ್ರೆ ನಿನ್ನೆ ಮಂಗಳೂರಿನಲ್ಲಿ ಮಾತಾಡದಂತ ಅವ್ರು ಹೇಳಿದ್ದು, ಹೈಕಮಾಂಡ್ ಬಯಸಿದ್ರೆ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಇರ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ದನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಅನುಮಾನ ಕಾಡ್ಲಿಕ್ಕೆ ಶುರುವಾಗಿದೆ. ಯಾಕೆಂದ್ರೆ ಒಂದ್ ವೇಳೆ ಈ ರೀತಿಯಾದಂತ ಯಾವ್ದಾದ್ರು ಚರ್ಚೆಗಳು ನಡೆದಿದೆಯಾ, ಹೈಕಮಾಂಡ್ ಏನೋ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡುವೆ ಯಾವ್ದಾದ್ರು ರಾಜಿ ಸಂಧಾನ ಅಥವಾ ಮಾತುಕತೆ ಒಪ್ಪಂದ ಏನಾದ್ರು ಆಗಿದೆಯಾ ಅನ್ನುವಂತ ಅನುಮಾನಗಳು ಕಾಡ್ ಕಾಡ್ತಾ ಇದೆ. ಇನ್ನು ಸಂಪುಟ ಪುನರಚನೆ ಅಥವಾ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಮೊದಲ ಅವಧಿಯಲ್ಲೂ ಕೂಡ ಎರಡೂವರೆ ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳಿಸಿದ ನಂತರ ಅವರು ಮಾಡಿದ್ರು. ಹಾಗಾಗಿ ಈ ಈ ಬಾರಿಯೂ ಮಾಡಬಹುದು ಅನ್ನುವಂತ ಲೆಕ್ಕಾಚಾರ ಇದೆ. ಆದ್ರೆ ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ರೆ ನಾಗ್ಲೇ ಅನುಮತಿಯನ್ನ ಪಡ್ಕೊಂಡಿದ್ದೆ, ಆದ್ರೆ ಎರಡೂವರೆ ವರ್ಷಗಳ ಅವಧಿ ಪೂರ್ಣಗೊಳಿಸ್ಲಿ ಅನ್ನೋ ಮಾತು ಹೇಳಿದ್ರು. ಈಗ ಇರುವಂತ ವಿಷಯ ಏನು ಅಂತ ಹೇಳಿದ್ರೆ, ಸಂಪುಟ ಪುನರಚನೆ ಅಂದ್ರೆ ಮುಖ್ಯಮಂತ್ರಿ ಆದಿಯಾಗಿ ಪುನರಚನೆ ಆಗತ್ತಾ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ಕೊಂಡು ಮಂತ್ರಿಮಂಡಲ ಪುನರಚನೆ ಆಗತ್ತಾ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಹೇಳಬೇಕಾಗಿರೋದು ಹೈಕಮಾಂಡ್. ಹೀಗಾಗಿ ಚೆಂಡು ಹೈಕಮಾಂಡ್ ಅಂಗಳದಲ್ಲಿದೆ. ಇದ್ರ ನಡು ನಡುವೆ ಹಲವಾರು ಬದಲಾವಣೆಗಳು ನಡೀತಾ ಇದೆ. ಈಗ ಯತೀಂದ್ರ ಅವರ ಒಂದು ಹೇಳಿಕೆಯನ್ನ ಗಮನಿಸಬಹುದು ನೀವು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಅವರು ಅವರು ಹೇಳಿದಂತ ಮಾತು ಸೈದ್ಧಾಂತಿಕವಾಗಿ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಎನ್ನುವಂತ ಮಾತಾದ್ರೂ ಕೂಡ ಅದರ ಹಿಂದೆ ಗೂಢಾರ್ಥವನ್ನ ಗಮನಿಸಿದಾಗ ಎಲ್ಲೋ ಒಂದು ಯಾರಿಗೋ ಒಂದು ಸಂದೇಶವನ್ನ ಕೊಡಬೇಕಾಗಿದೆ ಈ ಮೂಲಕ ಅನ್ನುವಂಥದ್ದನ್ನ ಹೇಳ್ತೀವಿ. ಏಕಾಏಕಿ ಏನೋ ಒಂದು ಬ ಬರುವಂತ ಏನು ಆ ಸಮಯಕ್ಕೆ ಆ ಸಂದರ್ಭಕ್ಕೆ ತಕ್ಕಂತೆ ಹೇಳಿದಂತ ಮಾತಲ್ಲ. ಆಗ ಆಗ ನೋಡಿದ್ರೆ ಯತೀಂದ್ರ ಸಿದ್ದರಾಮಯ್ಯ ಅವರೇನು ವಾಚಾಳಿ ಅಲ್ಲ, ಏನೇ ಮಾತಾಡ್ಬೇಕಾದ್ರೂ ಸಾಕಷ್ಟು ಆಲೋಚನೆ ಮಾಡಿ ಇದು ಸರಿಯಾ ತಪ್ಪಾ ಅನ್ನುವಂಥದ್ರ ಬಗ್ಗೆ ಅಳೆದು ತೂಗಿ ಮಾತನಾಡುವಂತ ವ್ಯಕ್ತಿ. ಹಾಗಾಗಿ ಆ ರೀತಿಯ ಹೇಳುವ ಆ ಉದ್ದೇಶವನ್ನ ಇಟ್ಕೊಂಡು ಬಿಟ್ವೀನ್ the line ಅಂತ ನಾವ್ ಹೇಳ್ತಿರಲ್ಲ, ಆ ರೀತಿಯಾಗಿ ನೋಡ್ತಾ ಇರೋದ್ರಿಂದಾಗಿ ಎಲ್ಲೋ ಒಂದು ರೀತಿಯಾದ ಚರ್ಚೆ ನಡೆದಿದೆ ಅನ್ನುವಂತ ಕಾಣ್ತಿದೆ. ಒಟ್ಟು ಈ ಬೆಳವಣಿಗೆಗಳು ನೋಡಿ, ನಿನ್ನೆ ಗೃಹ ಮಂತ್ರಿ ಪರಮೇಶ್ವರ್ ಮತ್ತೆ ಮಹದೇವಪ್ಪ ಅವರ ನಡುವಿನ ಭೇಟಿ, ಇದರ ನಡುವೆ ಮುನಿಯಪ್ಪ ಅವರ ಪರವಾಗಿ ಕೇಳಿ ಬಂದಂತ ಘೋಷಣೆಗಳು, ಮುನಿಯಪ್ಪ ಅವರ ಪರವಾಗಿ ಪರಮೇಶ್ವರ್ ಅವರ ಬ್ಯಾಟಿಂಗು, ಪರಮೇಶ್ವರ್ ಅವರ ಪರವಾಗಿ ಮುನಿಯಪ್ಪ ಅವರ ವಾದ ಮಂಡನೆ ಮಾಡ್ತಾ ಇರೋದು ನೋಡಿದ್ರೆ ಸಮಥಿಂಗ್ is there ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಎಲ್ಲ ಎಲ್ಲದರ ನಡುವೆ ಡಿ ಕೆ ಶಿವಕುಮಾರ್ ಅವರ ಮೌನ ಇದೆಯಲ್ಲ, ಅದು ತುಂಬಾ ಗಮನಾರ್ಹ ಅನ್ಸುತ್ತೆ. ಏಕೆಂದ್ರೆ ಯಾವ ಬೆಳವಣಿಗೆ ಬಗ್ಗೆ ಇದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸಾರಿ ಮಂಜುಳಾ, ಏನು ಹೇಳಿಕೊಟ್ಟಿದ್ದೆ.
ಓಕೆ, ಹಾ, ಎರಡು ಪ್ರಶ್ನೆಗಳು. ಒಂದು, ಈ ಸಂದರ್ಭದಲ್ಲಿ ದಲಿತ ನಾಯಕರ ಒಗ್ಗಟ್ಟು ಅಂದ್ರೆ ನನಗ್ ಸಿಗುತ್ತೋ ನಿನಗ್ ಸಿಗುತ್ತೋ, ಸಮುದಾಯಕ್ಕೆ ಸಿಗಬೇಕು ಅಂತ ಈ ಬಾರಿ ಒಟ್ಟಾಗಿದ್ದಾರ ಮುನಿಯಪ್ಪನವರು ಅಥವಾ ಮಹದೇವಪ್ಪನವರು, ಪರಮೇಶ್ವರ್ ಅವರ ಹೇಳಿಕೆ? ಅಂದ್ರೆ ಲಾಸ್ಟ್ ಟೈಮ್ ಎಲ್ಲ ಹೇಗಿರ್ಲಿಲ್ಲ, ನನಗೆ ಬೇಕು ಅನ್ನೋ ಪಟ್ಟು ಹಿಡಿಯೋ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂತಿದ್ರು. ಆದ್ರೆ ಈ ಬಾರಿ ಸಮುದಾಯಕ್ಕೆ ಸಿಗಲಿ ಅಂತ ಒಂದು ಒಮ್ಮತಕ್ಕೆ ಬಂದ್ಬಿಟ್ಟಿದಾರ, ಆ ಸಮುದಾಯಕ್ಕೆ ಬೇಕು ಅನ್ನೋ ಆ ತರದ ಒಂದು ತೀರ್ಮಾನಕ್ಕೆ ಬಂದಿದ್ದಾರ, ಸಿದ್ದರಾಮಯ್ಯನವರ ಬದಲಾವಣೆ ಆದ್ರೆ ನಮಗೇ ಬೇಕು ಅಂತ. ಇನ್ನೊಂದೇನು ಅಂದ್ರೆ ಈ ಒಟ್ಟು ಬೆಳವಣಿಗೆ ನೀವ್ ಹೇಳಿದ್ರಿ ಡಾಕ್ಟರ್ ಯತೀಂದ್ರ ಅವರು ವಾಚಾಳಿ ಅಲ್ಲ, ಆದ್ರೆ ಅಗತ್ಯಕ್ಕಿಂತ ಹೆಚ್ಚು ಮುಖ್ಯಮಂತ್ರಿಗಳ ಮಗ ಮತ್ತು ಪರಿಷತ್ತು ಅನ್ನೋದೊಂದು ಬಿಟ್ರೆ ಬೇರೆ ಏನಿದೆ? ಆದ್ರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಈ ವಿಚಾರದಲ್ಲಿ ಮಾತನಾಡ್ತಿದ್ದಾರಾ, ಒಂದು ಇಡೀ ಗೊಂದಲಕ್ಕೆ ತಳ್ತಿದ್ದಾರೆ ಅಂತ ನೀವ್ ಹೇಳ್ತಾ ಇದ್ರಿ. ಆ ಮುಖಾಂತರವಾಗಿ ಆಡಳಿತಕ್ಕೂ ಒಂದು ಪೆಟ್ಟು ಕೊಟ್ಟಂತೆ ಅಲ್ವಾ? ಇದ್ರ ಬಗ್ಗೆ ಏನು ತಮ್ಮ Point of View?
ಒಟ್ಟಾರೆ ಬೆಳವಣಿಗೆಗಳು ನೋಡಿದಾಗ ಯಾವುದೇ ರೀತಿಯ ನಿರ್ವಿವಾದವಾಗಿ ಹೇಳ್ಬೋದು, ಆಡಳಿತ ಯಂತ್ರದ ಮೇಲೆ ದೊಡ್ಡ ರೀತಿಯಾದಂತಹ ಪರಿಣಾಮ ಬೀರಿದೆ. ಮಂತ್ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ಈ ಈ ಮುಖ್ಯಮಂತ್ರಿ ಇರ್ತಾರಾ ಇಲ್ವಾ, ಅವ್ರ ಮಾತನ್ನ ನಾವ್ಯಾಕೆ ಕೇಳಬೇಕು, ಮತ್ತೊಬ್ರೇ ಇವ್ರದ್ದು ಆಯ್ತು ಬಿಡಿ ಮತ್ತಿನ್ನೊಬ್ರು ಬರ್ತಾರೆ ನೋಡೋಣ ಅನ್ನುವ ಆ ರೀತಿಯಾದಂತ ಧೋರಣೆಗೆ ಉನ್ನತ ಮಟ್ಟದ ಅಧಿಕಾರಿಗಳು. ಮತ್ತೆ ಈ ಮಂತ್ರಿಗಳ ನಡುವೆ ನಾನಿರ್ತೀನ ಇಲ್ವಾ, ಮತ್ತೆ ಯಾರು ಬರ್ತಾರೆ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವ್ರು ಇರ್ತಾರ, ಡಿ ಕೆ ಶಿವಕುಮಾರ್ ಅವ್ರು ಬರ್ತಾರ, ಪರಮೇಶ್ವರ್ ಅವ್ರು ಬರ್ತಾರ, ಮತ್ತೆ ಯಾರು ಬರ್ತಾರೆ ಅನ್ನೋತ್ತೆ ಅವರು ಯಾರು ಯಾರ ಪರವಾಗಿ ಹೈಕಮಾಂಡ್ ಒಲವಿದೆಯೋ ಅಂತ ಆ ಲೆಕ್ಕದಲ್ಲಿ ಅಂದ್ರೆ ಆ ಇದನ್ನ ಸೆನ್ಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಮಂತ್ರಿಗಳು ಕೂಡ ತಮ್ಮ ಇಲಾಖೆಯ ಕಡೆ ಗಮನ ಹರಿಸ್ತಿಲ್ಲ, ಅಧಿಕಾರಿಗಳು ಅತ್ತ ಕಡೆ ಗಮನ ಹರಿಸ್ತಿಲ್ಲ. ಯಾವುದೋ ಒಂದಷ್ಟು ಕೆಲವು ರೊಟೀನ್ ಕೆಲಸಗಳೇನಂತ ಇದೆಯಲ್ಲ, ಆ ರೊಟೀನ್ ಕೆಲಸಗಳನ್ನ ಬಿಟ್ರೆ ಬೇರೆ ಆಗ್ತಿಲ್ಲ. ಹಾಗಾಗಿ ಆಡಳಿತ ಯಂತ್ರದ ಮೇಲೆ ಇದು ದೊಡ್ಡ ರೀತಿಯಾದಂತಹ ಪರಿಣಾಮವನ್ನ ಬೀರಿದೆ. ಒಟ್ಟು ಬೆಳವಣಿಗೆಗಳಂತೂ ಮಾತ್ರ ತುಂಬಾ ಗಂಭೀರವಾಗಿ ನಡೀತಾ ಇರುವಂತದ್ದು. ಯತೀಂದ್ರ ಅವ್ರ ಮಾತು ಈ ಕೆಲವು ಉದಾಹರಣೆಗೆ ಹೇಳುವಂತಾದ್ರೆ, ಕಾಂಗ್ರೆಸ್ ನಾಯಕರುಗಳೇ ಕೇಳ್ತಿದ್ದಾರೆ, ಮುಖ್ಯಮಂತ್ರಿಯ ಪರವಾಗಿ ಮಾತನಾಡಿದ್ರೆ ಅದು ಪಕ್ಷದ ಶಿಸ್ತಾಗುತ್ತೆ, ಉಪಮುಖ್ಯಮಂತ್ರಿಯ ಪರವಾಗಿ ಮಾತನಾಡಿದ್ರೆ ಅದು ಅಶಿಸ್ತು ಅಂತ ಪರಿಗಣಿಸಲ್ಪಡ್ತಾ ಇದೆ, ಯಾವ ನ್ಯಾಯ ಅನ್ನುವಂತ ಪ್ರಮುಖವಾದಂತ ವಾದವನ್ನ ಮಂಡನೆ ಮಂಡನೆ ಮಾಡ್ತಿದ್ದಾರೆ. ಮಂತ್ರಿಗಳಲ್ಲೂ ಕೂಡ ಕೆಲವರು ಸಿದ್ದರಾಮಯ್ಯ ಅವರ ಪರ, ಇನ್ನ ಕೆಲವರು ಡಿ ಕೆ ಶಿವಕುಮಾರ್ ಅವರ ಪರ. ನೀವು ನಿನ್ನೆ ಚಲುವರಾಯಸ್ವಾಮಿ ಅವರು ಮಾತಾಡಿದ್ದನ್ನ ಕೇಳ್ಬೋದು. ಹಾಗಾಗಿ ಒಂದು ವರ್ಟಿಕಲ್ ಸ್ಪ್ಲಿಟ್ ಆಗೋ ರೀತಿಯಲ್ಲಿ ಕಾಣ್ತಾ ಇದೆ ಮಂತ್ರಿಮಂಡಲದಲ್ಲಿ ಶಾಸಕರ ನಡುವೆ. ಇದು ತುಂಬಾ ಅಪಾಯಕಾರಿಯಾದಂತಹ ಧೋರಣೆ. ಇದರ ಜೊತೆ ಜೊತೆಯಾಗಿ ಕೆಲವು ಬದಲಾವಣೆಗಳನ್ನ ನೀವು ಬೆಳವಣಿಗೆಗಳನ್ನ ಗಮನಿಸಬಹುದು. ಕೃಷ್ಣ ಬೈರೇಗೌಡ ಅವರು, ನಾನು ಅವಕಾಶ ಕೊಟ್ರೆ ಮಂತ್ರಿ ಹೈಕಮಾಂಡ್ ಸೂಚಿಸಿದ್ರೆ ಮಂತ್ರಿ ಸ್ಥಾನ ತೊರಿತೇನೆ, ಪಕ್ಷ ಸಂಘಟನೆ ಮತ್ತೆ ಕ್ಷೇತ್ರ ಕೆಲಸ ಮಾಡ್ತೀನಿ ಅದರ ಅರ್ಥ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ, ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ ನಾನು ಅದಕ್ಕೆ ಇದೀನಿ ಅನ್ನುವಂತ ಟವಲ್ ಹಾಕುವಂತ ಹೇಳಿಕೆ. ಹಾಗೆ ಜಾರಕಿಹೊಳಿ ಅವರು ಹೇಳ್ತಿರೋದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ ಕ್ಲೈಮ್ ಅಂತ ಹೇಳಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನಮಗಿದೆ, ಬಿಹಾರ ಎಲೆಕ್ಷನ್ ಆಗ್ಲಿ.
ನಾಲ್ಕು ಜನ ಇದ್ದಾರೆ. ಸಾರಿ ಟು ಇಂಟರಪ್ಟ್ ಸರ್, ಅದೇ ನಾಲ್ಕು ಜನ.
ಸಾರಿ,
ಸಂತೋಷ್ ಲಾಡ್ ಅವರು ಅದನ್ನೇ ಮಾತಾಡಿದ್ದಾರೆ. ಈಗ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂದ್ರೆ ಮಾಡ್ಕೊಡೋಣ ಅಂತ ಪ್ರಿಯಾಂಕ್ ಖರ್ಗೆ ಅವರು ಅದನ್ನ ಮಾತಾಡಿದ್ದಾರೆ, ಕೃಷ್ಣ ಬೈರೇಗೌಡ ಅವರು ಅದನ್ನ ಮಾತಾಡಿದ್ದಾರೆ.
ಹೌದು ಹೌದು
ಇನ್ನ ಸತೀಶ್ ಜಾರಕಿಹೊಳಿ ಅವರಂತೂ ನೇರವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೇನೆ ಕಣ್ಣಿಟ್ಟವರು ಇಪ್ಪತ್ತೆಂಟಕ್ಕೆ ನನ್ನ ಹೋರಾಟ ಅಂತ ಅವ್ರು ಸ್ಪಷ್ಟಪಡಿಸಿದ್ದಾರೆ. ಆ ಮುನಿಯಪ್ಪನವ್ರು ಹಿಂದೆ ಒಮ್ಮೆ ಮಾತಾಡಿದ್ರು ಇದ್ರ ಬಗ್ಗೆ, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂದ್ರೆ ನಾವು ಮಾಡ್ಕೊಡ್ಬೇಕಾಗತ್ತೆ, ಹಿರಿಯರ್ ಬಿಟ್ಕೊಡ್ಬೇಕಾಗತ್ತೆ, ಎಲ್ರಿಗೂ ಅವಕಾಶ ಮಾಡ್ಕೊಡ್ಬೇಕಾಗತ್ತೆ ಅಂತ ಹಿಂದೊಮ್ಮೆ ಹೇಳಿದ್ರು ಈ ಚರ್ಚೆ ಸಂದರ್ಭದಲ್ಲಿ.
ಹೌದು
ಹಾಗಾಗಿ ಇವರೆಲ್ಲರೂ ಈ ರೇಸ್ ನಲ್ಲೇ ಇದ್ದಾರೆ ಅಂತ ಅನ್ಸುತ್ತಾ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ರೇಸ್ ನಲ್ಲಿ ಇದ್ದಾರಾ ಅಥವಾ ನಿಜವಾಗಿಯೂ ಇನ್ನೊಬ್ರಿಗೆ ಅವಕಾಶ ಸಿಗ್ಲಿ ಅಂತ?
ಇದೆಲ್ಲ ಖಂಡಿತ. ಇದು ಏನು ಅಂತಂದ್ರೆ ಇದು ರಾಜಕೀಯ ತಂತ್ರಗಾರಿಕೆ ಅಂತ ಹೇಳ್ತಾರಲ್ಲ, ರಾಜಕೀಯ ಒಳಸುಳಿ ಅಂತಾರಲ್ಲ, ಇದು ಒಳಸುಳಿ. ಅಂದ್ರೆ ಇಲ್ಲಿ ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಆಕಾಂಕ್ಷಿ ಯಾರು? ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಇನ್ನೊಂದು ಹುದ್ದೆ ಯಾವ್ದಿದೆ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನ. ಹಾಗಾಗಿ ನೀವು ಇಲ್ಲಿ ಏನಾದ್ರೂ ಪ್ರಸ್ತಾಪ ಮಾಡಿದ್ರೆ ನಾವು ಅದನ್ನ ನೀವು ಡಿಸ್ಟರ್ಬ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ, ನಮ್ದು ನೀವು ಮುಖ್ಯಮಂತ್ರಿ ಅದೆಲ್ಲ ಆಗಲ್ಲ ಬಿಡಿ, ನೋಡೋಣ ಆಮೇಲೆ, ಫಸ್ಟ್ ನಮಗೆ ಡಿ ಸಿ ಎಂ ಇದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬೇಕು ಅನ್ನೋಂಥ ಇದೊಂದು ರೀತಿಯಾದಂತಹ ಒಂದು ರಾಜಕೀಯವಾದಂತ ಒಂದು ತಂತ್ರಗಾರಿಕೆ. ಅದು ಈ ಹುದ್ದೆ ಬೇಕು ಅಂತ ಬಯಸ್ತಾ ಇರೋರು ಯಾರು? ಮುಖ್ಯಮಂತ್ರಿಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತ ಎಲ್ಲ ನಾಯಕರುಗಳು. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಆಪ್ತ ವಲಯ ಒಂದು ಬೆಳವಣಿಗೆಯನ್ನ ನಡೆಸ್ತಾ ಇದೆ. ಅದು ಪ್ರಮುಖವಾಗಿ ಮುಖ್ಯಮಂತ್ರಿ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆ ಅನ್ನುವಂಥದ್ದೆಲ್ಲ ಅಷ್ಟು ಸುಲಭ ಅಲ್ಲ ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ನೀವು ಸುಮ್ಮನೆ ಇರಬೇಕು, ಏನಿದೆಯೋ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಇಲ್ಲದೆ ಹೋದ್ರೆ ನಿಮ್ಮ ಇನ್ನೊಂದು ಹುದ್ದೆಗೆ ನಾವು ಆಕಾಂಕ್ಷಿಗಳಿದೀವಿ. ಎಲ್ಲಿವರೆಗೆ ಅಂದ್ರೆ, ಒಂದ ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಒಪ್ಕೊಳ್ಳಿ, ಇಲ್ಲ ಉಪಮುಖ್ಯಮಂತ್ರಿ ಹುದ್ದೆ ಒಪ್ಕೊಳ್ಳಿ, ಎರಡೂ ಬೇಡ. ಯಾಕೆ ಅಂತಾರೆ ನಾವು ಆ ಸ್ಥಾನಕ್ಕೆ ರೆಡಿ ಇದೀವಿ, ನಾವು ಮಂತ್ರಿ ಸ್ಥಾನವನ್ನ ತೋರಿತೇವೆ, ನಮಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಿ ಅಂತ. ಆ ಆ ಮಟ್ಟಕ್ಕೆ ಅಂದ್ರೆ ಕಟ್ಟಿ ಹಾಕುವಂತ ಒಂದು ಒಂದು ರಾಜಕೀಯ ತಂತ್ರಗಾರಿಕೆಯನ್ನ ಮುಖ್ಯಮಂತ್ರಿ ಆಪ್ತ ವಲಯ ನಡೆಸ್ತಾ ಇದೆ. ಅದಕ್ಕೆ ವ್ಯತಿರಿಕ್ತವಾಗಿ ಇವರು ತಮ್ಮದೇ ಆದಂತ ಒಂದು ಕಾರ್ಯಶೈಲಿಯನ್ನ ಗುಟ್ಟು ಬಿಡದೆ ಡಿ ಕೆ ಶಿವಕುಮಾರ್ ಅತ್ಯಂತ ಮೌನವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ, ಬೇರೆ ಬೇರೆ ಕಾರಣಗಳಿಗಾಗಿ ಭೇಟಿ ಮಾಡ್ತಾರೆ, ಶಾಸಕರ ಜೊತೆ ಮಾತಾಡ್ತಾರೆ, ಲಿಂಗಾಯತ ಮುಖಂಡರುಗಳ ಜೊತೆ ಮಾತುಕತೆಯನ್ನ ನಡೆಸ್ತಾರೆ, ದಲಿತ ಸಮುದಾಯದ ನಾಯಕರ ಜೊತೆ ಮಾತುಕತೆಯನ್ನ ನಡೆಸ್ತಿದ್ದಾರೆ. ಇದರ ನಡುವೆ ಒಂದ್ ವೇಳೆ ಇಷ್ಟೆಲ್ಲ ಕೂಡ ನಡೆದು ಅಧಿಕಾರ ಹಸ್ತಾಂತರ ಅಥವಾ ಬದಲಾವಣೆ ಮಾಡ್ಲೇಬೇಕು ಅಂತ ಹೈಕಮಾಂಡ್ ಬಯಸೋದಾದ್ರೆ ಈ ಬಾರಿ ಆ ಹುದ್ದೆಯನ್ನ ದಲಿತ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತ ಏನು ಹಿಂದೆ ಏನು ವಾದವನ್ನ ಮಂಡನೆ ಮಾಡಿದ್ರಲ್ಲ ಮುಖ್ಯಮಂತ್ರಿಗಳು, ಆ ವಾದಕ್ಕೆ ಪುಷ್ಟಿ ಕೊಡುವ ರೀತಿಯಲ್ಲಿ ಈ ನಾಯಕರುಗಳೆಲ್ಲ ಒಟ್ಟಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ವಿಘಟನೆ ಆಯ್ತು ಅಂದ್ರೆ ಈ ರೀತಿಯಾದಂತ ಒಂದು ಒತ್ತಡವನ್ನ ಹೈಕಮಾಂಡ್ ಮೇಲೆ ಹೇರ್ಲಿಕ್ಕಾಗಲ್ಲ. ಆಗ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬರುತ್ತೆ. ಈ ಎಲ್ಲ ಬೆಳವಣಿಗೆಗಳ ನೋಡಿದ್ರೆ ಎಲ್ಲೋ ಈ ನಾಯಕತ್ವ ಬದಲಾವಣೆ ಮತ್ತಿತರ ಚಟುವಟಿಕೆಗಳಾಕಿದ್ರೆ ಅದು ಒಂದು ರೀತಿಯ ಜೇನಿನ ಹುಟ್ಟಿಗೆ ಕೈ ಹಾಕುವಂಥದ್ದು ಮತ್ತೆ ಬೇರೆ ಯಾವುದೋ ಪ್ರಕ್ರಿಯೆಗಳಾಗತ್ತೆ. ಸರ್ಕಾರ ಸುಭದ್ರವಾದಂತಹ ಸರ್ಕಾರ ಅಭದ್ರಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆಯುತ್ತೆ. ಹಾಗಾಗಿ ಅದರ ಸಹವಾಸ ಬೇಡ. ಮುಖ್ಯಮಂತ್ರಿಗಳು ಕಂಟಿನ್ಯೂ ಆಗ್ಲಿ, ಉಪಮುಖ್ಯಮಂತ್ರಿಗಳು ಅವರು ಆ ಹುದ್ದೆಯಲ್ಲಿ ಇವರು ಉಳ್ಕೊಳ್ಳಿ, ಕೆಪಿಸಿಸಿ ಅಧ್ಯಕ್ಷರು ಆಗಿರ್ಲಿ ಅನ್ನುವಂತ ಒಂದು ನಿಲುವಿಗೆ ಬರಬಹುದೇನೋ ಅನ್ನುವಂತ ಲೆಕ್ಕಾಚಾರ ಇವ್ರದಾಗಿದೆ. ಇದು ಒಂದು ರೀತಿಯಾದ ರಾಜಕೀಯ ಒಂದು ತಂತ್ರಗಾರಿಕೆ.
ಓಕೆ,
ಅದರ ಪರಿಣಾಮವಾಗಿ ಇವತ್ತು ಇಬ್ರು ಮಂತ್ರಿಗಳು ಕೂಡ ಹೋಗಿರೋದು ಅಷ್ಟೇ.
ನಿಮ್ ಹಾ
ಆ ಇಬ್ರು ಮಂತ್ರಿಗಳು ಹೋಗಿರೋದು ಕೂಡ ಅದೇನಿಲ್ಲ, ಅವರು ನೇರವಾಗಿ ಮಾತನಾಡಿದ್ದಾರೆ. ಯಾಕೆಂತಂದ್ರೆ ದಿನೇಶ್ ಗುಂಡೂರಾವ್ ಅವರು ಈ ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವ್ರು, ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವ್ರು. ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಸಮಯದಲ್ಲಿ ಅವರು ಕಾಂಗ್ರೆಸ್ನಲ್ಲಿ ಅವ್ರ ಜೊತೆಲಿ ಇದ್ದಂತ ಸಮಕಾಲೀನರು ಇವತ್ತು ಹೈಕಮಾಂಡ್ ನಲ್ಲಿ ಪ್ರಭಾವಿಗಳಾಗಿದ್ದಾರೆ. ಹಾಗೆ ಕೃಷ್ಣ ಬೈರೇಗೌಡ ಅವರು ಕೂಡ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಜೊತೆ ಜೊತೆಗೆ ರಾಹುಲ್ ಗಾಂಧಿ ಅವರಿಗೆ ಅತ್ಯಂತ ಆಪ್ತರು. ರಾಹುಲ್ ಗಾಂಧಿ ಅವರು ಅಖಿಲ ಭಾರತ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಇವರು ರಾಜ್ಯದಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು. ಹೀಗಾಗಿ ಒಂದ್ ರೀತಿಲಿ ರಾಹುಲ್ ಗಾಂಧಿ ಅವರಿಗೆ Krishna Byregowda blue eyed boy ಅನ್ನೋ ರೀತಿಯಲ್ಲಿ ಆ ಒಂದು ಅವತ್ತು ವ್ಯಾಖ್ಯಾನ ನಡೆದಿತ್ತು. ಹಾಗಾಗಿ ಅವರಿಬ್ಬರು ದೆಹಲಿಗೆ ಹೋಗಿರೋದು ನಿಸ್ಸಂಶಯವಾಗಿ ನಿರ್ವಿವಾದವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ಲಿಕ್ಕಾಗಿಯೇ. ನೀವು ಅಧಿಕಾರ ಹಸ್ತಾಂತರ ಅಥವಾ ಬದಲಾವಣೆ ಈ ಸಮಯದಲ್ಲಿ ಮಾಡಬಾರದು ಅನ್ನುವಂತ ಅವರ ವಾದ ಆಗಿದೆ ಮಂಜುಳಾ.
ನಿಮ್ಗೆ ಏನ್ ಅನ್ಸುತ್ತೆ, ಅಹಿಂದ ನಾಯಕರುಗಳು ಒಗ್ಗಟ್ಟಾಗಿದಾರ ಅಥವಾ ಮತ್ತು ದಲಿತ ನಾಯಕರು ಒಟ್ಟಾಗಿ ಮೀಟಿಂಗ್ ಮಾಡ್ತಿರೋದು ಅಥವಾ ಬ್ಯಾಟಿಂಗ್ ಮಾಡ್ತಾ ಇರೋದು ಸಿದ್ದರಾಮಯ್ಯನವರನ್ನ ಕುರ್ಚಿಯಲ್ಲಿ ಉಳಿಸ್ಬೇಕಂತನ ಅಥವಾ ಹೋದ್ರೆ ನಮ್ಮ ಸಮುದಾಯಕ್ಕೆ ಸಿಗಲಿ ಅನ್ನೋ ಒಂದು ಉದ್ದೇಶನ ಇಡೀ ಅಹಿಂದ ಒಟ್ಟಾಗಿದೆ? ಈಗ ಒಕ್ಕಲಿಗರು ಲಿಂಗಾಯತರು ಒಟ್ಟಾದ ರೀತಿಯಲ್ಲಿ ಇಲ್ಲೂ ಒಂದು ಒಗ್ಗಟ್ಟು ಬಂದಿದ್ಯಾ? ಏನ್ ಅನ್ಸುತ್ತೆ ಇದ್ರ ಬಗ್ಗೆ ತಮ್ಮ ಟೇಕೆ?
ಇಲ್ಲ, ಖಂಡಿತವಾಗಿ ಅವ್ರಿಗೆ ಏನು ಅಂತ ಹೇಳಿದ್ರೆ ಈ ಮುಖ್ಯಮಂತ್ರಿ ಈಗಿರುವ ವ್ಯವಸ್ಥೆಯೇ ಮುಂದುವರೆದ್ರೆ ನಾವು ಪ್ರಬಲರಾಗಿರ್ತೀವಿ ಅನ್ನುವಂತ ಅಭಿಪ್ರಾಯ ಬಂದಿದೆ. ಅಧಿಕಾರ ಬದಲಾವಣೆ ಅಂತ ಏನಾದ್ರೂ ಬಂತು ಅಂದ್ರೆ ಸಹಜವಾದ ಆಯ್ಕೆ ಹೈಕಮಾಂಡ್ಗೆ ಡಿ ಕೆ ಶಿವಕುಮಾರ್ ಅವರಾಗುತ್ತೆ. ಹಾಗಾಗಿ ನಮಗೆ ಆ ಆಯ್ಕೆ ಬೇಡ ಅನ್ನೋದು ಹಲವಾರು ಕಾರಣಗಳಿದೆ. ಅದು ಒಂದು ರಾಜಕೀಯ ಕಾರಣಗಳಿರ್ಬೋದು, ಬೇರೆ ಬೇರೆ ಕಾರಣಗಳಿರ್ಬೋದು. ಹಾಗಾಗಿ ಆ ಎಲ್ಲರೂ ಒಟ್ಟಾಗಿ ಆ ಆಯ್ಕೆ ಬೇಡ. ಜೊತೆಗಿಲ್ಲ ಇದಕ್ಕೆ ಇದೆಲ್ಲದಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ ಜನಪ್ರಿಯತೆಯ ಗ್ರಾಫ್ ಅನ್ನ ತಗೊಂಡ್ರೆ, ಪಾಪ್ಯುಲಾರಿಟಿ the mass leadership ಅಂತ ಏನಾದ್ರು ತಗೊಂಡ್ರೆ ಅದು ಆ ಮೊದಲನೇ ಸ್ಥಾನದಲ್ಲಿ ಒಪ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಸಿದ್ದರಾಮಯ್ಯ ಅವರೇ ನಂಬರ್ ಒನ್ ಅಲ್ಲಿರುವಂತ ಸ್ಥಾನದಲ್ಲಿ. ಹಾಗಾಗಿ ಆ ಗೊಂದಲಗಳೇನಾದ್ರು ಆದ್ರೆ ಮುಂಬರುವ ಚುನಾವಣೆ ನಾವು ಹೇಗೆ ಗೆಲ್ಬಹುದು ಅನ್ನುವಂತ ಈ ರೀತಿಯಾದಂತಹ ಆತಂಕಗಳಿದೆ. ಹಾಗಾಗಿ ಸ್ಟೇಟಸ್ ಕೋ ಮೇಂಟೈನ್ ಮಾಡ್ಲಿ ಅನ್ನುವಂತ ವಾದದಲ್ಲಿ ಈ ಎಲ್ಲಾ ನಾಯಕರುಗಳಿದ್ದಾರೆ. ಹಾಗಾಗಿ ಆ ಸ್ಟೇಟಸ್ ಕೋ ಮೇಂಟೈನ್ ಮಾಡೋದಕ್ಕೆ ಏನೇನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಡೆಸ್ತಿದ್ದಾರೆ. ಈ ಎಲ್ಲ ಗಮನ ಬೆಳವಣಿಗೆಗಳು, ಈ ಪರವಾದಂತ ಚರ್ಚೆ, ವಿರೋಧವಾದಂತ ಚರ್ಚೆ, ಅವ್ರ ಪರವಾದಂತ ಬ್ಯಾಟಿಂಗು, ಗುಪ್ತ ಸಭೆಗಳು, ಭೋಜನ ಕೂಟಗಳು, ಇವೆಲ್ಲವೂ ಹೀಗೇ ನಡೀತಾ ಇರುತ್ತೆ ಮಂಜುಳಾ. ಎಲ್ಲಿಯವರೆಗೆ ಅಂದ್ರೆ ಬಿಹಾರ ವಿಧಾನಸಭೆ ಚುನಾವಣೆ ಮುಗಿದ ನಂತರ ಒಂದು ಹೈಕಮಾಂಡ್ ಸಂದೇಶ ಕೊಡುತ್ತೆ. ನನಗೆ ಗೊತ್ತಿರುವ ಪ್ರಕಾರ ನವೆಂಬರ್ ಕ್ರಾಂತಿ ಆ ತರ ಈ ತರ ನಾವೆಲ್ಲ ಏನ್ ಹೇಳ್ತೀವಲ್ಲ ಅದು ಯಾವುದು ಖಂಡಿತ ಆಗಲ್ಲ. ಒಂದು ವೇಳೆ ಏನಾದ್ರೂ ಆದ್ರೆ ಸಂಪುಟ ಪುನರ್ರಚನೆ ಆಗ್ಬೋದು. ಇಲ್ಲದೆ ಹೋದ್ರೆ ಯಾರು ಸಂಪುಟದಿಂದ ಎರಡ್ ಮೂರು ಸ್ಥಾನ ಖಾಲಿ ಇದೆಯಲ್ಲ, ಎರಡು ಸ್ಥಾನ, ಆ ಸ್ಥಾನಗಳು ಮಾತ್ರ ಭರ್ತಿ ಆಗುತ್ತೆ. ಕೇರಳ ವಿಧಾನಸಭೆ ಚುನಾವಣೆ ಮುಗಿಯುವವರೆಗೆ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ. ಹೈಕಮಾಂಡ್ನ ದೃಷ್ಟಿ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಬೇಕು ಇಂಡಿಯಾ ಮೈತ್ರಿಕೂಟ. ಕೇರಳ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ಹಿಡಿಯಬೇಕು. ಹಾಗೆ ಅದೇ ಸಮಯದಲ್ಲಿ ನಡೆಯುವಂತ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇಂಡಿಯಾ ಮೈತ್ರಿಕೂಟ ಅಧಿಕಾರ ಹಿಡಿಬೇಕು ಅನ್ನುವಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್ ಲೆಕ್ಕಾಚಾರ ಆಗಿದೆ. ಅದಕ್ಕೆ ಪೂರಕವಾದಂತ ಬೆಳವಣಿಗೆಗಳು, ಅದಕ್ಕೆ ಪೂರಕವಾದಂತ ಚಟುವಟಿಕೆಗಳನ್ನ ಹೈಕಮಾಂಡ್ ಮಾಡುತ್ತೆ. ಹಾಗಾಗಿ ಇಂತಹ ಯಾವುದೇ ಬೆಳವಣಿಗೆಗಳಿಗೆ ಸದ್ಯಕ್ಕಂತೂ ಅವಕಾಶ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಕೂಡ ಇದ್ರ ವಿರುದ್ಧ ಏನಾದ್ರು ಮಾಡ್ತಾರಾ ಅಂತ ಹೇಳಿದ್ರೆ ನನಗಂತೂ ಅನುಮಾನ.
Done. Hmm.
ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಹೇಗೆ ಅಂತ ಹೇಳಿದ್ರೆ ಅವರು ಪಕ್ಷದ ಶಿಸ್ತಿನ ವಿಷಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಗೆ ನಾವು ಅಂದ್ರೆ ಅವರಿಗೆ ಒಂದ್ ರೀತಿಯಲ್ಲಿ ಅವರ ನಂತರದಲ್ಲಿ ಇವರು ಅಂತಾನೆ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಅವರ ನಾಯಕತ್ವ ಹೇಗೆ, ರಾಜಕೀಯ ಎದುರಾಳಿಗಳು ಯಾರಾದ್ರೂ ಮಾಜಿ ಪ್ರಧಾನಿ ದೇವೇಗೌಡರು ಅಂತವ್ರನ್ನೇ ಕೂಡ ಅಖಾಡದಲ್ಲಿ ತೊಡೆ ತಟ್ಟಿ ನಿಲ್ಲಿಸಿ ಅವ್ರ ವಿರುದ್ಧ ಸ್ಪರ್ಧೆ ಮಾಡ್ತಾರೆ, ಜಿದ್ದಾಜಿದ್ದಿಯನ್ನ ನಡೆಸ್ಕೊಳ್ತಾರೆ.
Done done. Okay.
ಆದ್ರೆ ಹೈಕಮಾಂಡ್ ವಿಷಯ, ಕಾಂಗ್ರೆಸ್ ಪಕ್ಷದ ವಿಷಯ ಬಂದಾಗ ಅತ್ಯಂತ ಸೌಮ್ಯವಾದಿ ನಾಯಕ ಆಗ್ತಾರೆ. ಹೈಕಮಾಂಡ್ ಏನು ಏನ್ ಹೇಳುತ್ತೋ ಅದನ್ನು ಚಾಚೂ ತಪ್ಪದೆ ಕೇಳ್ತಾರೆ. ಅಲ್ಲಿ ಮೌನ ಮೌನಕ್ಕೆ ಶರಣರಾದ್ರೆ ಇಲ್ಲಿ ಅತ್ಯಂತ ಪ್ರಬಲ ನಾಯಕತ್ವವಾಗಿ ಹೊರಡ್ತಾರೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳಂದ್ರೆ ರೆಬಲ್ ಆಗಿ ಮತ್ತೇನೋ ಸರ್ಕಾರ ಪತನ ಆಗುತ್ತೆ ಅಂತಹದ್ದು ಯಾವ ಯಾವ ಬೆಳವಣಿಗೆಗಳು ಆಗೋದಿಲ್ಲ. ಆದ್ರೆ ಒಂದ್ ಎರಡು ಸಂಪುಟ ವಿಸ್ತರಣೆ ಆಗ್ಬಹುದು, ಅದು ಕೂಡ ಆದ ನಂತರದಲ್ಲಿ ಸಂಪುಟ ಪುನರ್ರಚನೆ ಆಗುತ್ತೆ ಖಂಡಿತ ಹೈಕಮಾಂಡ್ ಒಪ್ಪಿಗೆ ಕೊಟ್ರೆ.
Okay.
ಅದು ಬಿಹಾರ ವಿಧಾನಸಭೆ ಚುನಾವಣೆ ಮುಗಿದ ನಂತರವೇ ನಮಗೆ ಒಂದು ಸ್ಪಷ್ಟ ಚಿತ್ರಣ ಸಿಗ್ಲಿಕ್ಕೆ ಸಾಧ್ಯ.
Hmm.
ಮಂಜುಳಾ.
Done. ಕೊನೆಯದಾಗಿ ನಾನು ಅದನ್ನೇ ಕೇಳಬೇಕಂತಿದ್ದೆ. ಹಿಂದೆ ನೀವು ಡಿ ಕೆ ಶಿವಕುಮಾರ್ ಬಗ್ಗೆ ಈ ತರದ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ, ಈಗೇನು ಅಂತ. ಈಗ್ಲೂ ನೀವು ಅದನ್ನೇ ಹಿಂದೆ ಏನ್ ಹೇಳಿದ್ರು ಅದನ್ನೇ ಹೇಳ್ತಾ ಇದ್ದೀರಿ. ಆದ್ರೆ ಎಲ್ಲಿ ತನಕ ಡಿ ಕೆ ಶಿವಕುಮಾರ್ ರಾಜಕೀಯವಾಗಿ ಕಾಯ್ಬೋದು? ಅವ್ರಿಗೂ ಒಂದು ಮಹತ್ವಾಕಾಂಕ್ಷೆ ಇದ್ದೇ ಇದೆ. ಈ ಸಂದರ್ಭದಲ್ಲಿ ಸಿಗ್ಲಿಲ್ಲ ಅಂದ್ರೆ ಇಪ್ಪತ್ತೆಂಟಕ್ಕೆ ಅಧಿಕಾರ ಸಿಗತ್ತೆ ಅನ್ನೋ ಗ್ಯಾರಂಟಿ ಏನಿಲ್ಲ. ರಾಜಕೀಯದಲ್ಲಿ ಏನ್ ಬೆಳವಣಿಗೆ ಬೇಕಾದ್ರೂ ಆಗ್ಬೋದು. ಹಾಗಾಗಿ ಅಂತೂ ಇಂತೂ ಕುಂತಿ ಮಗನಿಗೆ ರಾಜ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಎಷ್ಟು ಸಂದರ್ಭ ಕಾಯ್ತಾರೆ ತಾಳ್ಮೆಯಿಂದ? ಪಕ್ಷ, ಶಿಸ್ತು ಅಥವಾ ನಾನು ನಿಷ್ಠೆಯಿಂದ ಇರ್ಬೇಕು ಅಂತ ಎಷ್ಟ್ ಸಮಯ ಕಾಯೋಕ್ಕಾಗತ್ತೆ ಯಾವುದೇ ಒಬ್ಬ ವ್ಯಕ್ತಿ, ರಾಜಕೀಯ ಮಹತ್ವಾಕಾಂಕ್ಷೆಯ ವ್ಯಕ್ತಿ?
ಖಂಡಿತ ಖಂಡಿತ ಶಿವಕುಮಾರ್ ಅವರು ರೆಬಲ್ ಆದ್ರೆ ಖಂಡಿತ ಏನ್ ಬೇಕಾದ್ರೂ ಅಲ್ಲೋಲ ಕಲ್ಲೋಲ ಆಗುತ್ತೆ. ಆದ್ರೆ ಕಾಂಗ್ರೆಸ್ ಪಕ್ಷದ ವಿಷಯಕ್ಕೆ ಬಂದಾಗ ಖಂಡಿತ ಶಿವಕುಮಾರ್ ರೆಬಲ್ ಆಗಲ್ಲ. ಅವ್ರು ಎಲ್ಲಿವರೆಗೆ ಅಂದ್ರೆ ಎಲ್ಲವೂ ಕೂಡ ಸ್ಮೂತ್ ಆಗಾಗ್ಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಶೀರ್ವಾದದೊಂದಿಗೆ ನನಗೆ ಆ ಹುದ್ದೆ ಸಿಗಬೇಕು ಅಂತ ಬಯಸ್ತಾ ಇರುವಂತ ವ್ಯಕ್ತಿ. ಜೊತೆಗೆ ಮುಂಬರುವ ಚುನಾ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲೇ ಹೋಗ್ಬೇಕು ಅನ್ನುವಂಥದ್ದು ಅವರ ಪ್ರಬಲವಾದಂತಹ ಆಕಾಂಕ್ಷೆ.
ಕರೆಕ್ಟ್. ಹ್ಮ್ ಅದಾಗೋದೇ ಇಲ್ಲ
ಅದನ್ನು ಸುಮಾರು ವ್ಯಕ್ತಪಡಿಸ್ತಾರೆ. ಸಾರಿ,
ಈ ಸಂದರ್ಭದಲ್ಲಿ, ಅದಾಗೋದೇ ಇಲ್ಲ. ಸಿದ್ದರಾಮಯ್ಯನವರಿಂದ ಅವರ ಒಪ್ಪಿಗೆಯನ್ನ ಪಡೆದು ಅವರ ಆಶೀರ್ವಾದ ಪಡೆದು ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ, ಬೇರೆ ಬೇರೆ ಅಡೆತಡೆ ಇದ್ದೆ ಅಂತ ಬಂದಾಗ ಆಗ್ಲೂ ಅವ್ರ ಪಕ್ಷ ನಿಷ್ಠೆ ಇಲ್ಲ, ನನಗ್ ಪಕ್ಷ ಬೇಕು ಅಂತ ಇರ್ತಾರೆ ಅಂತ ಅನ್ಸುತ್ತ?
ಖಂಡಿತವಾಗಿ ಹಾಗೆ ಹೇಳ್ತಾರೆ ಅವರು. ಇದಾಯ್ತಲ್ಲ, ಮುಂದಿನ ವಿಧಾನಸಭೆ ಚುನಾವಣೆ ಮುಗಿದಾಗ ನ್ಯಾಚುರಲ್ ಚಾಯ್ಸ್ ನಾನೇ ಆಗ್ತೀನಿ, ಸ್ವಾಭಾವಿಕವಾದಂತ ಆಯ್ಕೆ ನಂದಾಗೆ ಆಗುತ್ತೆ, ನಾನು ಅದಕ್ಕೆ ಕಾಯೋದಕ್ಕೆ ರೆಡಿ ಅನ್ನುವಂತ ಮಾತನ್ನ ಹಲವಾರು ಬಾರಿ ಹೇಳಿದರೆ ಖಂಡಿತವಾಗಿ ಅವರು ಅದಕ್ಕೆ ಬದ್ಧರಾಗೇ ಇರ್ತಾರೆ. ರೆಬಲ್ ಆಗುವಂತ ನಾಯಕತ್ವ ಅಲ್ಲ. ರೆಬಲ್ ಯಾವಾಗಂದ್ರೆ ಅವರು ಬೇರೆ ಪಕ್ಷದ ರಾಜಕೀಯ ಎದುರಾಳಿಗಳ ವಿರುದ್ಧ ರೆಬಲ್ ಆಗ್ತಾರೆ, ಸ್ವಪಕ್ಷೀಯರ ಪರವಾಗಿ ಅವ್ರು ಯಾವಾಗ್ಲೂ ಕೂಡ ರೆಬಲ್ ಆಗಲ್ಲ. ಅದು ಅವರ ಒಂದು ರಾಜಕೀಯ ಏನು ನಾಯಕತ್ವ ಅಂತ ಹೇಳ್ಬೋದು.
ಡನ್ ಡನ್ ಕಾದ್ ನೋಡೋಣ ಸರ್. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ ನಟರಾಜ್ ಅವರೇ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.
Thank you. ನಮಸ್ತೆ.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತ ಆದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.